ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀವಿಯಸ್ ಸೆಷನ್ ಪಂಚತಂತ್ರ ಪಾಠ ಏಳು, grade sixth unit test chapter or final term chapter. Okay, Panchatantra seventh chapter, grade sixth. Okay, Tili Kannada, from Tili Kannada text book, page number forty two, opposite words you are seeing, right? This one I already uploaded. You can check my description box or scroll down. Yeah. Today's class will discuss about Aamain Swanta Vakya, own sentence of the same chapter, Panchatantra chapter, own sentences and divide the word. Okay, ಬಿಡಿಸಿ ಬರೆಯಿರಿ, that one. Yes. Yes, forty-second page. ಸ್ವಂತ ವಾಕ್ಯ, ಆಮೈನ್ ಸ್ವಂತ ವಾಕ್ಯ. ಸ್ವಂತ ವಾಕ್ಯ ಬರೆಯಿರಿ means own sentences. You have to make one sentence for your own. Okay, ಸ್ವಂತ ವಾಕ್ಯ, own sentences. First one is, first word is ವಿದ್ಯಾಭ್ಯಾಸ. ವಿದ್ಯಾಭ್ಯಾಸ means, I am explaining both Kannada and English. Please, please subscribe my channel and share it maximum. ವಿದ್ಯಾಭ್ಯಾಸ means education, education or studying, like that, education. So one sentence is ನಾನು ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಾನು ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. This is one sentence. ಮಾಡುತ್ತಿದ್ದೇನೆ means I am studying. ನಾನು ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. Second one, Apoorva. Apoorva, grade sixth. Apoorva. Apoorva means like unique, unique. So ಹಂಪೆಯಲ್ಲಿ ಅಪೂರ್ವವಾದ ಸಪ್ತಸ್ವರದ ಕಂಬಗಳಿವೆ. ಹಂಪೆಯಲ್ಲಿ ಹಂಪೆಯಲ್ಲಿ ಅಪೂರ್ವವಾದ ಅಪೂರ್ವವಾದ ಸಪ್ತಸ್ವರದ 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 ಕಂಬಗಳಿವೆ. ಕಂಬಗಳು ಇವೆ means there are unique seven tone pillars in Hampi. ಕಂಬಗಳು ಮೀನ್ಸ್ ಪಿಲ್ಲರ್ಸ್. ಹಂಪೆಯಲ್ಲಿ ಅಪೂರ್ವವಾದ ಸಪ್ತಸ್ವರದ ಕಂಬಗಳಿವೆ. ಥರ್ಡ್ ಒನ್, ಪರಿಹಾರ. ಪರಿಹಾರ ಪರಿಹಾರ ಮೀನ್ಸ್ ಪರಿಹಾರ ಮೀನ್ಸ್ ಸೊಲ್ಯೂಷನ್. ಪರಿಹಾರ ಮೀನ್ಸ್ ಸೊಲ್ಯೂಷನ್. ಸಮಸ್ಯೆಗಳ ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು. ಸಮಸ್ಯೆಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು. ಹುಡುಕ ಬೇಕು. ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು. ಓಕೆ, ಯಾ, ಸಮಸ್ಯೆಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು. Doubt, sorry, need to find solution to problems. Okay, yeah, need to find solution to problems. ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು. ಫೋರ್ತ್ ಒನ್, ಸಂದೇಹ. ಸಂದೇಹ. ಸಂದೇಹ ಮೀನ್ಸ್ ಡೌಟ್. ಸಂದೇಹ ಮೀನ್ಸ್ ಡೌಟ್. ಸಂದೇಹಗಳನ್ನು ಪರಿಹರಿಸಿಕೊಳ್ಳಬೇಕು. Simple sentence. ಸಂದೇಹಗಳನ್ನು ಪರಿಹರಿಸಿಕೊಳ್ಳಬೇಕು. ಪರಿಹರಿಸಬೇಕು. ಪರಿಹರಿಸಬೇಕು. ಸಂದೇಹಗಳನ್ನು ಪರಿಹರಿಸಬೇಕು means doubt need to be resolved. Doubt need to be resolved. ಸಂದೇಹ ಮೀನ್ಸ್ ಡೌಟ್. ಪರಿಹಾರ means we have to solu solution we have to find some solution to this doubts. Yeah, ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು, ಸಂದೇಹಗಳನ್ನು ಪರಿಹರಿಸಬೇಕು. Fifth one, last one this this chapter, ನಿಶ್ಚಯಿಸು. ನಿಶ್ಚ ಈ ಸು. ನಿಶ್ಚಯಿಸು ಮೀನ್ಸ್ ಡಿಟರ್ಮೈನ್. ಓಕೆ, ನಾನು ಉತ್ತಮ ಅಂಕಗಳನ್ನು ಪಡೆಯುವುದಾಗಿ ನಿಶ್ಚಯಿಸಿದೆನು. ನಾನು ಉತ್ತಮ ಅಂಕಗಳನ್ನು ಅಂಕಗಳನ್ನು ಪಡೆಯುವುದಾಗಿ ಪಡೆಯುವುದಾಗಿ ನಿಶ್ಚಯಿಸಿದೆನು.
ನಿಶ್ಚಯಿಸಿದೆನು. Okay, I am determined to get good marks. I am determined to get good marks. ವಿದ್ಯಾಭ್ಯಾಸ, ನಾನು ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. I am studying. ಅಪೂರ್ವ, ಹಂಪೆಯಲ್ಲಿ ಅಪೂರ್ವವಾದ ಸಪ್ತಸ್ವರದ ಕಂಬಗಳು ಇವೆ. Okay, there are unique seven tone pillars in Hampi. ಪರಿಹಾರ, ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು. Okay, need to find solution to problems. ಸಂದೇಹ, ಸಂದೇಹಗಳನ್ನು ಪರಿಹರಿಸಬೇಕು. Doubt need to be resolved. ನಿಶ್ಚಯಿಸು, ನಾನು ಉತ್ತಮ ಅಂಕಗಳನ್ನು ಪಡೆಯುವುದಾಗಿ ನಿಶ್ಚಯಿಸಿದೆನು. I am determined to get good marks. ಇದು ಓನ್ ಸೆಂಟೆನ್ಸಸ್. ನೆಕ್ಸ್ಟ್ ಬಿಡಿಸಿ ಬರೆಯಿರಿ. Divide the word. S, ಈ ಮೇನ್ ಬಿಡಿಸಿ ಬರೆಯಿರಿ. ಬಿಡಿಸಿ ಬರೆಯಿರಿ means divide the word, split the word. ಬರೆಯಿರಿ. ಎಕ್ಸಾಂಪಲ್ ವರ್ಡ್ ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ. ನಾವು the first word is ಅವರ ಲೊಬ್ಬ. ಅವರಲೊಬ್ಬ is equal to ಅ ವ ರ ಲಿ. ಅವರಲ್ಲಿ, ಲೋ ಅಂತ ಇದ್ದದ್ದನ್ನು ನೀವು you have to write ಲಿ. ಅವರಲ್ಲಿ ಪ್ಲಸ್ ಒಬ್ಬ, ಲಿ ಪ್ಲಸ್ ಓ ಲೋ ಆಯ್ತು. ಈ ತರ ಬರಿಬೇಕು. ಲೋ ಅನ್ನು ಡಿವೈಡ್ ಮಾಡೋದು ಹೇಗೆ? ಲಿ ಪ್ಲಸ್ ಓ, ಲೋ. ಅವರಲ್ಲೊಬ್ಬ. ಅವರಲ್ಲ ಅಂತ ಬಂದ್ರೆ ಇದು ರಾಂಗ್ ಆಯ್ತು, ಗ್ರಾಮರ್ ಮಿಸ್ಟೇಕ್ ಆಯ್ತು, ಮೀನಿಂಗ್ಲೆಸ್ ಆಯ್ತು. So you have to write it ಅವರಲ್ಲಿ, ಅವರಲ್ಲಿ ಪ್ಲಸ್ ಒಬ್ಬ. Then second one, ಮರಗಳಿದ್ದವು. ಮರಗಳಿದ್ದವು, ಮರಗಳು. ಈಗ ಮರಗಳಿ, don't write ಮರಗಳಿ ಪ್ಲಸ್ ಇದ್ದವು. ನಾವು you have to write ಮರಗಳು. Okay, this is the meaningful word. ಮರಗಳು ಪ್ಲಸ್ ಇದ್ದವು. ಳು ಪ್ಲಸ್ ಇ, ಳು ಪ್ಲಸ್ ಇ ಳಿ. ಮರಗಳಿದ್ದವು, ಮರಗಳು ಪ್ಲಸ್ ಇದ್ದವು. ಥರ್ಡ್ ಒನ್, ಒಳಗೊಳಗೆ. ಒಳಗೊಳಗೆ, ಒಳಗೊಳಗೆ ಅಂತ ಇದ್ರೆ ಒಳಗೆ ಪ್ಲಸ್ ಒಳಗೆ, ಒಳಗೆ ಪ್ಲಸ್ ಒಳಗೆ, ಗೆ ಪ್ಲಸ್ ಓ ಗೋ.
ಗೆ ಪ್ಲಸ್ ಓ ಗೋ, ಒಳಗೊಳಗೆ. ಒಳಗೆ ಪ್ಲಸ್ ಒಳಗೆ, ಒಳಗೊಳಗೆ. ನೆಕ್ಸ್ಟ್ ಫೋರ್ತ್ ಒನ್, ದುಃಖವಾಯಿತು, ವೆರಿ ಸ್ಯಾಡ್, ದುಃಖವಾಯಿತು. ನಾವು ದುಃಖ ಪ್ಲಸ್ ಆಯಿತು, ದುಃಖ ಪ್ಲಸ್ ಆಯಿತು, ದುಃಖ ಪ್ಲಸ್.